ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರೇ, ಎಲ್ಲ ಸಮಸ್ತ ನಾಡಿನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳಿಗೆ ನಾನು ನಮಸ್ಕರಿಸುತ್ತಾ, ಏನಿವತ್ತಿನ ದಿವಸ ನಮ್ಮ ಗುತ್ತಿಗೆದಾರರಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯ ಖಂಡಿಸಿ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಶಾಂತಿಯುತವಾದ ಪ್ರತಿಭಟನೆಯನ್ನು ಮಾಡಬೇಕು ಅಂತ ನಮ್ಮ ಎಲ್ಲ ಸದಸ್ಯ ಬಂಧುಗಳು ಇವತ್ತಿನ ದಿವಸ ಏನು ತೀರ್ಮಾನ ಮಾಡಿದ್ದೀವಿ, ಅದಕ್ಕೆ ಎಲ್ಲ ನಮ್ಮ ಸಮಸ್ತ ಗುತ್ತಿಗೆದಾರ ಬಂಧುಗಳು ಈ ಕಾರ್ಯಕ್ಕೆ ಆಗಮಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಇವತ್ತಿನ ದಿವಸ ಓ ಸಿ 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 ಎಂತ ಒಂದು ಪೆಡಂಭೂತ ಬಂದು ಏನಿವತ್ತ ಗುತ್ತಿಗೆದಾರರಿಗಿರ್ಬೋದು, ರೈತರಿಗಿರ್ಬೋದು, ಮನೆ ಕಟ್ಟಿರತಕ್ಕಂಥ ಎಲ್ಲ ಗ್ರಾಹಕರಿಗಿರ್ಬೋದು, ಕೈಗಾರಿಕೋದ್ಯಮಿಗಳು ಇವತ್ತಿನ ದಿವಸ ಎಲ್ಲ ನಮ್ಮ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಇಂಡಸ್ಟ್ರೀಸ್ ಓಪನ್ ಮಾಡ್ರಿ, ಎಲ್ಲ ಕೆಲಸ ಸಿಗ್ಲಿ ಜನಕ್ಕೆ, ಯುವಕರಿಗೆ ಎಲ್ಲ ಕೆಲಸ ಸಿಗ್ಲಿ, ಇಂಡಸ್ಟ್ರೀಸ್ ಇಂಪಾರ್ಟೆಂಟ್ ಮಾಡಿ ಎಲ್ಲ ಅದನ್ನ ಇಂಪ್ಲಿಮೆಂಟ್ ಮಾಡಿ ಅಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ನವರು ಅದಕ್ಕೆ ಒಂದು ಪ್ಯಾಕೇಜ್ ತಂದಿದ್ದಾರೆ. ಅದೇ ರೀತಿ ನಾವು ವಿದ್ಯುತ್ ವಿದ್ಯುತ್ ಇಲ್ದಲ್ಲ ಅಂದಮೇಲೆ ಕೈಗಾರಿಕೆ ಹೆಂಗ್ ನಡೆಸ್ಬೇಕಾಗತ್ತೆ, ಅದಕ್ಕೂ ಸಹ ಓ ಸಿ ಮತ್ತೆ ಸಿ ಸಿ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಅದರಲ್ಲೂ ಕೆ ಎ ಡಿ ಬಿ ಅಂತ ಒಂದು ಕರ್ನಾಟಕ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಅವರು ಮಾಡಿರ್ತಕ್ಕಂಥ ಸೈಟಿಗೂ ಸಹ ಇವತ್ತಿನ ದಿವಸ ಇವರು ಕರೆಂಟ್ ಕೊಡ್ತಾ ಇಲ್ಲ. ಇದನ್ನ ನಾವು ಬಹಳ ಸಲ ನಮ್ಮ ಸರ್ಕಾರಕ್ಕಿರ್ಬೋದು, ನಮ್ಮ ಕೆ ಆರ್ ಸಿ ಚೇರ್ಮನ್ ಇರ್ಬೋದು, ಆಲ್ ಎಸ್ಕಾಂ ಎಂ ಡಿಗಳು ಏನಿವತ್ತ ಮ್ಯಾನೇಜಿಂಗ್ ಡೈರೆಕ್ಟರ್ಗಳಿದ್ದಾರೆ ಅವರು ಇರ್ಬೋದು, ತಾಂತ್ರಿಕ ನಿರ್ದೇಶಕರಿಗೂ ಸಹ ನಾವು ಮನವರಿಕೆ ಮಾಡಿ ಅವ್ರನ್ನ ಮನವರಿಕೆ ಮಾಡಿ ನಮಗೆ ತೊಂದರೆ ಆಗ್ತಾ ಇದೆ ಗ್ರಾಹಕರಿಗೆ ಮತ್ತು ವಿದ್ಯುತ್ ಗುತ್ತಿಗೆದಾರರಿಗೆ ಹಾಗೂ ಕೈಗಾರಿಕೋದ್ಯಮಿಗಳಿಗೂ ಯಾವುದಕ್ಕೂ ಈ ನಮ್ಮ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾವೇನಾರ ಇವತ್ತಿನ ದಿವಸ ಎಲ್ಲ ನಮ್ಮ ಗುತ್ತಿಗೆದಾರರು ಇವತ್ತಿನ ದಿವಸ ಮನೆ ಬಿಡುವಂತ ಪರಿಸ್ಥಿತಿ ಬಂದಿದೆ. ಯಾಕೆಂದ್ರೆ ನಮ್ಮ ಜೊತೆಲೇ ಕೆಲಸ ಮಾಡೋ ಜನ ಇರ್ತಾರೆ. ನಾವು ಐದು ಜನ ಹತ್ತು ಜನ ಕೆಲಸ ಇಟ್ಕೊಂಡಿದ್ದೀವಿ. ಇವತ್ತಿನ ದಿವಸ ಕಂಬಿ ಸಿಮೆಂಟ್ನ ಅಂಗಡಿಗಳು ಅವ್ರಿಗೂ ಸಹ ವ್ಯಾಪಾರ ಆಗ್ತಾ ಇಲ್ಲ. ನಾವು ಸುಮಾರು ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಈಚೆಗೆ ಸುಮಾರು ನಾವು ಹಣ ಕಟ್ಟಿದ್ದೀವಿ. ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಮನೆಗಳಿಗೆ ಇವತ್ತು ವಿದ್ಯುತ್ ಸಂಪರ್ಕ ನೀಡಿಲ್ಲ. ಇವಾಗೆಲ್ಲಕ್ಕೂ ನಾವು ಡೆಪಾಸಿಟ್ ಕಟ್ಟಿದ್ದೀವಿ. ಡೆಪಾಸಿಟ್ ಕಟ್ಟಿ ಇವತ್ತಿನ ದಿವಸ ವಿದ್ಯುತ್ ಸಂಪರ್ಕಕ್ಕಾಗಿ ಕಾಯ್ತಾ ಇದ್ದೀವಿ. ಎಲ್ಲ ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಬಂತು ಅಂದ್ಬಿಟ್ಟು ನಮ್ಮ ರಾಜ್ಯದಲ್ಲಿ ಮಾತ್ರ ಇದನ್ನ ತಡೆ ಹಿಡಿದಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ಪಕ್ಕದ ರಾಜ್ಯದ ಕೇರಳ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಮಹಾರಾಷ್ಟ್ರದ ಇಲ್ಲೆಲ್ಲ ಗುತ್ತಿಗೆ ಕೆಲಸ ನಡೀತಲೇ ಇದೆ, ಎಲ್ಲಾ ಮನೆಗಳಿಗೂ ಕರೆಂಟ್ ಕೊಡ್ತಲೇ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತಿನ ದಿವಸ ಅರ್ಧ ಸೈಟು ಬಿ ಡಿ ಏನಾರೇ ಮಾಡಿದ್ದಾರೆ. ಇವತ್ತು ಅರ್ಧ ಸೈಟು ಎಲ್ಲ ಬಡ ಗುತ್ತಿಗೆ ಬಡ ಬಡ ಗ್ರಾಹಕರಿಗೆ ಇವತ್ತು ಹಂಚಿಕೆ ಮಾಡಿದ್ದಾರೆ. ಅದರಲ್ಲಿ ನಾವು ಸೆಟ್ ಬ್ಯಾಕ್ ಬಿಟ್ಬಿಟ್ಟು ಮನೆ ಕಟ್ಟಕ್ಕಾಗಲ್ಲ.
ಯಾಕೆಂದ್ರೆ ಇವರು ಮೊದಲೇ ಮೊದಲೇ ಯಾಕೆಂದ್ರೆ ಇವತ್ತಿನ ದಿವಸ ಒಂದು ಸೈಟ್ ಮಾಡ್ಬೇಕಾದ್ರೆ ಅವತ್ತೇ ತಡೆ ಹಿಡಿಬೇಕಾಯ್ತು. ಯಾಕೆಂದ್ರೆ ಯಾರು ಸೈಟ್ ಮಾಡ್ಬೇಡ್ರಪ್ಪ ಅಂತ ಒಂದು ಅವೇರ್ನೆಸ್ ಕೊಡ್ಬೇಕಾಯ್ತು. ಅದನ್ನು ಕೊಡ್ದಂಗೆ ಏಕಾಏಕಿ ವಿದ್ಯುತ್ ಡೆಪಾಸಿಟ್ ಕಟ್ಟಿರೋರ್ಗೂ ಕರೆಂಟ್ ಕೊಡ್ತಾ ಇಲ್ಲ. ಇದನ್ನ ಖಂಡಿತವಾಗ್ಲೂ ನಾಲ್ಕು ನಾಲ್ಕು ಇರೋರಿಗೆ ಫಸ್ಟ್ ಅವ್ರಿಗೆ ಅನುವು ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಹಾಗೂ ವಿದ್ಯುತ್ ಶಕ್ತಿ ಕಂಪನಿಗಳಿಗೂ ಸಹ ನಾವು ಮನವರಿಕೆ ಮಾಡಿದೀವಿ. ಯಾಕೆಂದ್ರೆ ಇವತ್ತಿನ ದಿವಸ ಏನಾಗ್ತಾ ಇದೆ ಅಂದ್ರೆ, ನಾವು ಜನ ಬದುಕ್ಬೇಕಾ ಬೆಂಗಳೂರಿನಲ್ಲಿ ಹಾಲು ಇವತ್ತಿನ ದಿವಸ ಒಂದು ನಾವು ತೋಟದಲ್ಲಿ ಒಂದು ಮನೆ ಕಟ್ಟರೆ ನಾವು ಕರೆಂಟ್ ತಗೊಳಕ್ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಮುಂದಿನ ದಿನಗಳಲ್ಲಿ. ಯಾಕೆಂದ್ರೆ ಫಂಡಮೆಂಟಲ್ ರೈಟ್ಸ್, ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ಜೀವನ ಮಾಡಕ್ಕೆ ಒಂದು ಮೂರು ಅಂಶಗಳಿದ್ದಾವೆ. ಮೂಲಭೂತ ಸೌಕರ್ಯನೇ ಇವ್ರು ಕೊಡಕ್ಕಾಗಲ್ಲ ಅಂದ್ರೆ ಮನುಷ್ಯ ಹೆಂಗೆ ಬದುಕಬೇಕು ಇವತ್ತಿನ ದಿವಸ? ಯಾಕೆಂದ್ರೆ ಕರೆಂಟು ಅದರಲ್ಲೂ ಅದ್ಭುತವಾದದ್ದು. ಕರೆಂಟು, ನೀರು, ಗಾಳಿ. ನೀರು ಸಹ ನಿಲ್ಸಿದ್ದಾರೆ ಇದನ್ನ, ಕುಡಿಯಕ್ ನೀರು ಬೇಕು. ಯಾಕೆಂದ್ರೆ ಇವತ್ತಿನ ದಿವಸ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಮನೆ ಕಟ್ಟಿದ್ದಾರೆ, ಬ್ಯಾಂಕ್ ಸಾಲ ತಗೊಂಡಿದ್ದಾರೆ. ಎಲ್ಲ ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಸುಮಾರು ಜನ ಇವತ್ತಿನ ದಿವಸ ಬೀದಿಗೆ ಬರುವಂತ ನಿರ್ಮಾಣ ಕೆಲಸ ನಿರ್ಮಾಣ ಆಗಿದೆ. ಬ್ಯಾಂಕ್ನವ್ರು ಇವತ್ತಿನ ದಿವಸ ಬೀಗ ಹಾಕಾಗ್ರೆ, ಗುತ್ತಿಗೆದಾರರು ಸಹಿತ ಇವತ್ತಿನ ದಿವಸ ಬೀದಿಗೆ ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಇದನ್ನು ಮನಗಂಡು ನಮ್ಮ ಎಲ್ಲಾ ವಿದ್ಯುತ್ ಗುತ್ತಿಗೆದಾರರ ಅಪೇಕ್ಷೆಯ ಮೇರೆಗೆ ಹಾಗೂ ಗ್ರಾಹಕರ ಅಪೇಕ್ಷೆಯ ಮೇರೆಗೆ ಈ ನಮ್ಮ ಏನು ಕೈಗಾರಿಕೋದ್ಯಮಿಗಳು ಎಲ್ಲಾ ಸಂಘ ಸಂಸ್ಥೆಯವರು ಸ್ಪಂದಿಸ್ತೀವಿ ಅಂತ ಹೇಳಿದರೆ, ನಾವು ಅವ್ರನ್ನ ಎಲ್ಲ ಅಧ್ಯಕ್ಷಗಳನ್ನ ಕೇಳ್ಬ ಕೇಳ್ಬಿಟ್ಟು ಪಾಂಪ್ಲೆಟ್ ಮಾಡಿ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ಎಲ್ಲ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಗುತ್ತಿಗೆದಾರರು, ಯಾರ್ಯಾರು ಇವತ್ತು ತೊಂದರೆ ಆಗಿದೆ ವಿದ್ಯುತ್ ಇಲ್ಲದೆ ಅಂತ ಗ್ರಾಹಕರು, ಕೈಗಾರಿಕೋದ್ಯಮಿಗಳು ಹಾಗೂ ರೈತಪರ ಸಂಘಟನೆಗಳು ಈ ಪ್ರತಿಭಟನೆಗೆ ಆಹ್ವಾನ ಮಾಡಿದ್ದೀವಿ. ಆ ಆಹ್ವಾನಕ್ಕೆ ಎಲ್ಲರೂ ಬರ್ತಾರೆ. ಅಲ್ಲಿ ಏನ್ ತೀರ್ಮಾನ ಆಗುತ್ತೆ ಆ ತೀರ್ಮಾನದಂತೆ ನಾವು ಸರ್ಕಾರಕ್ಕೆ ಖಂಡಿತವಾಗ್ಲೂ ಮತ್ತೊಮ್ಮೆ ಎಚ್ಚರಿಕೆ ಗಂಟೆ ಕೊಡೋಣ ಅಂತ ಹೇಳ್ತಾ ನಮ್ಮ ಈ ಗುತ್ತಿಗೆದಾರರ ಸಂಘದ ಮೂಲಕ ಮನವರಿಕೆ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ K S L E C A.